ನಮಸ್ಕಾರ ವೀಕ್ಷಕರೇ, welcome to our YouTube channel K A nineteen to K L fourteen. ಇವತ್ತು ನಾನೊಂದು ಸೂಪರ್ ಥ್ರಿಲ್ಲಿಂಗ್ ಮಲಯಾಳಂ ಸಿನಿಮಾದ ರಿವ್ಯೂ ಕೊಡ್ತಾ ಇದ್ದೇನೆ. ಅದರ ಹೆಸರು MEMORIES. ಇದು ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದ ಚಿತ್ರ. ಇದು ಒಬ್ಬ ಆಲ್ಕೋಹಾಲಿಕ್ ಪೊಲೀಸ್ ಆಫೀಸರ್ನ ಜರ್ನಿ. ಬಟ್ ಇವನು ಸಾಲ್ವ್ ಮಾಡೋ ಕೇಸ್ ಅಂತೂ ಟೋಟಲಿ ಮೈಂಡ್ ಬ್ಲೋಯಿಂಗ್ ಆಗಿದೆ. So without any delay, let's start. ಈ ಚಿತ್ರದ ಹೀರೋ ಪೃಥ್ವಿರಾಜ್ ಸುಕುಮಾರನ್. ಇವರು ಸ್ಯಾಮ್ ಅಲೆಕ್ಸ್ ಅನ್ನೋ ಒಬ್ಬ ಪೊಲೀಸ್ ಆಫೀಸರ್ನ ಪಾತ್ರ ನಿಭಾಯಿಸಿದ್ದಾರೆ. ಜೊತೆಗೆ ನಮ್ಮ ಕನ್ನಡತಿ ಮೇಘ್ನಾ ರಾಜ್ ಕೂಡ ಇದ್ದಾರೆ. ಸ್ಯಾಮ್ ಅಲೆಕ್ಸ್ ಅವರ ಲೈಫಲ್ಲಿ ಒಂದು ಟ್ರಾಜಡಿ ಆಗ್ತದೆ. ಅದಾದ ಮೇಲೆ ಟೋಟಲ್ ಡಿಪ್ರೆಷನ್ಗೆ ಹೋಗ್ತಾರೆ, ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿಬಿಡ್ತಾರೆ. ಅದೇ ಸಮಯದಲ್ಲಿ ಒಂದು ಸೀರಿಯಲ್ ಕಿಲ್ಲಿಂಗ್ ಕೇಸ್ ಬರ್ತದೆ. Super mysterious. Police department ಸ್ಯಾಮನ್ನು ತುಂಬ ರಿಕ್ವೆಸ್ಟ್ ಮಾಡ್ತಾರೆ ಈ ಕೇಸ್ನ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ. ಆದರೆ ಅವರು ಆಕ್ಸೆಪ್ಟ್ ಮಾಡೋದೇ ಇಲ್ಲ. ಆಲ್ರೆಡಿ ಅವರು ಡಿಪ್ರೆಷನಲ್ಲಿದ್ದಾರೆ. ಕೊನೆಗೂ ತುಂಬ ರಿಕ್ವೆಸ್ಟ್ಗಳಾದ ಮೇಲೆ ಅವರು ಈ ಕೇಸ್ನ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ರೆಡಿ ಆಗ್ತಾರೆ. ಇದಾದ ನಂತರ what follows is a gripping suspense filled ride. ಹೇಳಬೇಕಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಎಂತೆಂತ ಬರ್ತಾ ಇರ್ತದೆ ನೀವೇ ನೋಡಿ. ಪೃಥ್ವಿರಾಜ್ ಅವರ ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅವರ expressions, body language complete justice ಕೊಡ್ತಾರೆ. ಅವರ ಹೆಲ್ಪ್ಲೆಸ್ನೆಸ್, ಗಿಲ್ಟ್, ಡಿಟರ್ಮಿನೇಷನ್ ಎಲ್ಲವನ್ನು ತುಂಬ ಪರ್ಫೆಕ್ಟಾಗಿ ಕನ್ವೆ ಮಾಡ್ತಾರೆ. ಈ ಚಿತ್ರವನ್ನು ಡೈರೆಕ್ಷನ್ ಮಾಡಿದ್ದು ಜೀತು ಜೋಸೆಫ್. ನಿಮಗೆಲ್ರಿಗೂ ಗೊತ್ತಿದೆ, ದೃಶ್ಯಂ ಡೈರೆಕ್ಟ್ ಮಾಡಿದ್ದು ಇವರೇನೆ. ಆದರೆ MEMORIES ದೃಶ್ಯಂಗಿಂತ ಮುಂಚೆ ರಿಲೀಸ್ ಆದ ಸಿನಿಮಾ. ಇದರ ಸ್ಕ್ರೀನ್ ಪ್ಲೇ ಅಂತೂ ಸೂಪರ್ಬ್. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋನೇ ಅನಿಸ್ತದೆ, ಆದರೆ ಸೆಕೆಂಡ್ ಹಾಫ್ ಅಂತೂ brilliant. It's a complete edge of the seat thriller. Cinematography ತುಂಬ ಕ್ಲೀನ್ ಆಗಿದೆ. ಡಾರ್ಕ್ ಟೋನ್ಸ್ ಪರ್ಫೆಕ್ಟಾಗಿ ಯೂಸ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಸಿಂಪಲ್ ಬಟ್ ತುಂಬ ಎಫೆಕ್ಟಿವ್. ಈಗ ಪ್ರಶ್ನೆ ಏನಂದರೆ, ಈ ಸೀರಿಯಲ್ ಕಿಲ್ಲರ್ ಯಾರು, ಯಾಕೆ ಕೊಲೆ ಮಾಡ್ತಾನೆ? ಅಲ್ಲ, ಎಲ್ಲ ಸಹ ನಾನೇ ಹೇಳಿದರೆ ನೀವೆಂತ ನೋಡ್ತೀರಿ ಮಾರ್ರೆ? ಈಗಲೇ ನೋಡಿ ಅಲ್ಲ, ಡಿಸ್ನಿ ಹಾಟ್ಸ್ಟಾರಲ್ಲಿದೆ, ಸಬ್ ಟೈಟಲ್ಸು ಅವೈಲೇಬಲ್ ಇದೆ. ನಿಮಗೆ ಈ ರಿವ್ಯೂ ಇಷ್ಟ ಆದರೆ ಲೈಕ್ ಬಟನನ್ನು ಒತ್ತಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.